ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ತುಂಬಾ ಜನರಿಗೆ ತುಂಬಾನೇ ಉಪಯೋಗಕರವಾದಂಥ ವಿಡಿಯೋನ ತಗೊಂಡು ಬಂದಿದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ವೀವರ್ಸ್ ಒಬ್ರು ತುಂಬಾ ದಿನದಿಂದ ಕೇಳ್ತಾ ಇದ್ರು. ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಸ್ವಲ್ಪ ತಡವಾಯ್ತು. ಕಾರಣ, ಮಾಘ ಮಾಸ ಪ್ರಾರಂಭ ಆಗಲಿ ಆಗ ತಿಳಿಸೋಣ ಅಂತ ಹೇಳಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಈಗ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಇದೇ 29ನೇ ತಾರೀಕು ಅಮಾವಾಸ್ಯೆ ಇದೆ. ಅದು ಮುಗಿದ್ಮೇಲೆ ನೀವು ಮಾಘ ಮಾಸ ವ್ರತಗಳನ್ನ ಶುರು ಮಾಡಬಹುದು. ಕೆಲವರು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ತಗೋತಾರೆ, ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ತಗೋತಾರೆ. ಹಾಗಾಗಿ ಅಮಾವಾಸ್ಯೆ ಕಳೆದಿರುವಂತ ಯಾವುದೇ ಮಂಗಳವಾರದಿಂದ ಅಥವಾ ಭಾನುವಾರದಿಂದ ನೀವು ಈ ವ್ರತನ ಶುರು ಮಾಡ್ಬೋದು, ಅಥವಾ ರಥಸಪ್ತಮಿ ದಿನದಿಂದ ಕೂಡ ನೀವು ಶುರು ಮಾಡ್ಬೋದು. ತುಂಬಾನೇ ಒಳ್ಳೇದು. ಈ ವ್ರತನ ಯಾಕೆ ಮಾಡ್ಬೇಕು ಅಂತಂದ್ರೆ, ಗಂಡ ಹೆಂಡತಿ ನಡುವೆ ಪ್ರೀತಿ ಬಾಂಧವ್ಯ ಹೆಚ್ಚಾಗಬೇಕು, ಒಬ್ರನ್ನ ಒಬ್ರು ತುಂಬಾ ಅರ್ಥ ಮಾಡ್ಕೊಂಡು ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಇದೇ ಒಂದು ಮಾಘ ಮಾಸದಲ್ಲಿ ಎಕ್ಕದ ಗಿಡ ಅಂದ್ರೆ ಬಿಳಿ ಎಕ್ಕದ ಗಿಡದ ಪೂಜೆನ ಮಾಡ್ಬೇಕು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು 12 ದಿನ ಈ ಪೂಜೆ ಮಾಡಿದ್ರೆ ಸಾಕು. ತುಂಬಾನೇ ಸರಳವಾದಂತ ವಿಧಾನ. ಈ ರೀತಿ ಮಾಘ ಮಾಸದಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬಾ ಒಳ್ಳೆ ಫಲ ಸಿಗತ್ತೆ. ನಿಮಗೆ ಮಾಘ ಮಾಸದ ಸ್ನಾನದ ಫಲ ಸಿಗತ್ತೆ, ಲಕ್ಷ್ಮೀ ನಾರಾಯಣರ ಕೃಪೆ ಸಿಗತ್ತೆ, ಅದ್ರ ಜೊತೆಗೆ ಸೂರ್ಯ ನಾರಾಯಣ ಅನುಗ್ರಹ ಸಿಗತ್ತೆ. ಎಷ್ಟೋ ದೋಷಗಳ ನಿವಾರಣೆ ಆಗತ್ತೆ ಬಿಳಿ ಎಕ್ಕದ ಗಿಡದ ಒಂದು ಪೂಜೆ ಮಾಡೋದ್ರಿಂದ. ಆ ಗಣಪತಿಯ ಒಂದು ಅನುಗ್ರಹ ಕೂಡ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇಷ್ಟೊಂದು ಉಪಯೋಗಕರವಾದಂತ ಈ ಒಂದು ಸರಳವಾದ ವ್ರತನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅತಿ ಮುಖ್ಯವಾಗಿ ಗಂಡ ಹೆಂಡತಿಯ ಒಂದು ಹೊಂದಾಣಿಕೆ ಸಲುವಾಗಿ ಎಷ್ಟೇ ಜಗಳಗಳಿರ್ಲಿ ನಿಮ್ಮ ನಡುವೆ ಎಲ್ಲಾನು ಕೂಡ ಮರೆತು ನಿಮ್ಮ ಮಧ್ಯೆ ಇರುವಂತ ಏನೇ ತೊಂದರೆ ತಾಪತ್ರಯಗಳಿದ್ರು ಅದೆಲ್ಲ ನಿವಾರಣೆಯಾಗಿ ಇಬ್ಬರ ಮಧ್ಯೆ ಪ್ರೀತಿ ಬಾಂಧವ್ಯ ಹೆಚ್ಚಾಗತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮೊದಲು ನೀವು ಈ ವಿಚಾರನ ತಿಳ್ಕೊಳ್ಳೇಬೇಕು. ಏನು ಅಂದ್ರೆ, ಯಾವುದೇ ಪೂಜೆ ವ್ರತನ ಮಾಡೋದ್ರಿಂದನೇ ಸಂಬಂಧಗಳು ಸರಿ ಹೋಗ್ಬಿಡುತ್ತೆ ಅನ್ನೋದು ಎಷ್ಟ್ರ ಮಟ್ಟಿಗೆ ನಿಜ ನನಗ್ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲಾನು ಒಂದು ನಂಬಿಕೆ ಮೇಲೆ ನಡೆಯುವಂಥದ್ದು. ಅದಕ್ಕಿಂತ ಮೊದಲು ಗಂಡ ಹೆಂಡತಿ ಒಬ್ಬರನ್ನ ಒಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕು. ಗಂಡು ಮಕ್ಕಳಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಅದೇ ರೀತಿ ಹೆಣ್ಣು ಮಕ್ಕಳಲ್ಲೂ ಕೂಡ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಒಬ್ಬರನ್ನ ಒಬ್ರು ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ವಿಚಾರ ಆಗಿರ್ಲಿ, ನಾವು ಹೇಳ್ದಂಗೆ ಕೇಳಿದ್ರೆ ಮಾತ್ರ ಗಂಡ ಒಳ್ಳೆಯವರು, ಅಥವಾ ನಾವು ಕೇಳಿದೆಲ್ಲ ಕೊಡ್ಸೋದ್ರಿಂದಾನೇ ಗಂಡ ಒಳ್ಳೆಯವರು ಅಂತ ಯಾವತ್ತೂ ಅನ್ಕೋಬಾರ್ದು. ಮತ್ತೆ ಬೇರೆಯವ್ರಿಗೆ ಕಂಪೇರ್ ಮಾಡಿ ಕೂಡ ನಾವು ನೋಡ್ಬಾರ್ದು. ಇದು ತುಂಬಾನೇ ದೊಡ್ಡ ತಪ್ಪು. ಅಕ್ಕಪಕ್ಕದ ಮನೆಯವರಾಗಿರ್ಲಿ, ಫ್ರೆಂಡ್ಸ್ ಅಲ್ಲಾಗಿರ್ಲಿ, ಅವ್ರ ಯಜಮಾನ್ರು ಹಾಗೆ ಹೀಗೆ, ನಮ್ಮ ಯಜಮಾನ್ರು ಮಾತ್ರ ಈ ತರ, ದಯವಿಟ್ಟು ಇಂಥ ಭಾವನೆಗಳೆಲ್ಲ ಇಟ್ಕೋಬೇಡಿ. ಅವರವರ ಕೆಪಾಸಿಟಿಗೆ ತಕ್ಕಂಗೆ ಅವ್ರು ಇರ್ತಾರೆ. ಅದ್ರಲ್ಲೂ ಕೂಡ ಒಂದು ಯೋಚನೆ ಮಾಡಿ. ತುಂಬಾ ಜನ ಗಂಡು ಮಕ್ಕಳು ಅವರವರ ಹೆಂಡತಿ ಮಕ್ಕಳು ಸಂಸಾರವನ್ನ ಚೆನ್ನಾಗಿ ನೋಡ್ಕೋಬೇಕು, ನಾಲ್ಕು ಜನರ ಮಧ್ಯ ಸುಖವಾಗಿ ಇಟ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತುಂಬಾ ಕಷ್ಟಪಡ್ತಾರೆ. ಎಂತೆಂಥ ಕಷ್ಟಕರವಾದಂಥ ಕೆಲಸಗಳನ್ನ ಮಾಡ್ತಾರೆ. ಮಳೆ ಗಾಳಿ ಬಿಸಿಲು ಅಂದೇ ಹೊರಗಡೆ ಸುತ್ತಾಡ್ಕೊಂಡು ಕೆಲಸ ಮಾಡ್ಕೊಂಡು, ತಾವಿರುವಂತ ಊರುಗಳನ್ನ ಬಿಟ್ಟು ಬೇರೆ ಊರುಗಳಿಗೋಗಿ ಕೆಲಸ ಮಾಡ್ಕೊಂಡು ಬರುವಂಥದ್ದು ಯಾಕೆ ಮಾಡ್ತಾರೆ? ಅವರು ಹೆಂಡತಿ ಮಕ್ಕಳನ್ನ ಸಾಕೋ ಸಲುವಾಗಿ ಅಲ್ವಾ? ಎಂಥದ್ದೇ ಭಯಂಕರವಾದ ರಿಸ್ಕ್ ಬೇಕಾದ್ರೂ ತಗೊಳ್ಳೋದಕ್ಕೆ ರೆಡಿಯಾಗಿರ್ತಾರೆ. ಅವರ ಜೀವನ ಕೂಡ ಅವರು ಲೆಕ್ಕಿಸೋದಿಲ್ಲ. ಆ ಥರ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಹೀಗಿರುವಾಗ ಸಣ್ಣ ಪುಟ್ಟ ತಪ್ಪುಗಳಾದಾಗ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಅಂದ್ರೆ ಕ್ಷಮಿಸೋದಾಗಿರ್ಬಹುದು, ಅಥವಾ ಅವ್ರು ಯಾವ ಪರಿಸ್ಥಿತಿಲಿ ತಪ್ಪು ಮಾಡಿರ್ತಾರೋ, ಅಥವಾ ಸುಳ್ಳು ಹೇಳಿರ್ತಾರೋ, ನೀವು ಕೇಳಿದ್ದನ್ನ ತಂದು ಕೊಡೋಕ್ಕಾಗಲ್ಲ ಅಂದಿರ್ತಾರೋ, ಅವ್ರು ಯಾವ ಪರಿಸ್ಥಿತಿಲಿ ಇದ್ದಾರೆ, ಯಾಕೆ ಈ ತರ ಮಾತು ಹೇಳಿರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ಮನೇಲಿ ಗೃಹಿಣಿಯಾದವಳು ಯಾವಾಗ ಈ ತರ ಗುಣಗಳನ್ನ ಬೆಳೆಸ್ಕೊಂಡಿರ್ತಾರೋ ಅಂತ ಮನೆ ಸ್ವರ್ಗಕ್ಕಿಂತ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ ಅಲ್ವಾ? ಕಷ್ಟಪಟ್ಟು ದುಡ್ಕೊಂಡ್ ಬಂದಿರ್ತಾರೆ, ಮನೆಗೆ ಬಂದ ತಕ್ಷಣ ಹೆಂಡತಿ ಮಕ್ಕಳು ಮುಖ ನೋಡಿದ ತಕ್ಷಣ ಆಯಾಸ ಎಲ್ಲ ಮರ್ತು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಮನೇನ ಸ್ವರ್ಗ ಮಾಡೋದು ನರ್ಕ ಮಾಡೋದು ಎಲ್ಲ ಹೆಣ್ಮಕ್ಳ ಕೈಯಲ್ಲೇನೆ ಇರುತ್ತೆ. ಯಾವಾಗ್ಲೂ ಅಷ್ಟೇ, ನಮ್ಮ ಸುತ್ತಮುತ್ತ ಜನ ಹೇಗಿರ್ತಾರೋ, ವಾತಾವರಣ ಹೇಗಿರುತ್ತೋ, ನಮ್ಮ ಸ್ನೇಹಿತರು ಹೇಗಿರ್ತಾರೋ, ನಮ್ಮ ಜೀವನ ಕೂಡ ಅದೇ ತರ ಇರುತ್ತೆ. ಹಾಗಾಗಿ ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಮಗಿಂತ ಚಿಕ್ಕವ್ರನ್ನ ನಾವು ಫ್ರೆಂಡ್ ಮಾಡ್ಕೊಂಡ್ರೆ ನಾವು ಅವ್ರಿಗೆ ಬುದ್ಧಿ ಹೇಳ್ಬೋದು ಅಲ್ವಾ? ಅದೇ ತರ ನಮ್ಮ ಸರಿಸಮಾನವಾದಂಥವ್ರನ್ನ ನಾವು ಫ್ರೆಂಡ್ ಮಾಡ್ಕೊಂಡಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಕಂಪೇರ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅವ್ರು ಹೀಗಿದ್ದಾರೆ, ನಾವ್ ಹೀಗಿದ್ದೀವಿ, ಅವ್ರ ಯಜಮಾನ್ರು ಆ ತರ ಇದ್ದಾರೆ, ನಮ್ಮ ಯಜಮಾನ್ರು ಈ ತರ ಇದ್ದಾರೆ, ಓ ಇವ್ರು ಇದನ್ನೆಲ್ಲ ತಗೊಂಡ್ರು ನಾನೇನೂ ತಗೊಳಕ್ ಆಗ್ತಾ ಇಲ್ಲ, ಈ ತರ ಆಗತ್ತೆ. ನಮಗಿಂತ ದೊಡ್ಡವ್ರನ್ನ ಫ್ರೆಂಡ್ ಮಾಡ್ಕೊಂಡಾಗ ನಾವೇನಾದ್ರೂ ಸಣ್ಣ ಪುಟ್ಟ ತಪ್ಪು ಮಾಡ್ಲಿ, ಅಥವಾ ಗಂಡ ಹೆಂಡತಿ ಮಧ್ಯೆ ಈ ರೀತಿ ಜಗಳ ಆಯ್ತು ಅಂತ ಹೇಳ್ಕೊತಾರೆ, ಕಾಮನ್ ಅದು. ಯಾರೇ ಫ್ರೆಂಡ್ಗಳಾದ್ರೂ ಈ ರೀತಿ ಸ್ವಲ್ಪನಾದ್ರೂ ಪರ್ಸನಲ್ ವಿಷಯನ ಶೇರ್ ಮಾಡ್ಕೋತಾ ಇರ್ತಾರೆ. ಆಗ ಅವ್ರು ನಮ್ಗೆ ಬುದ್ಧಿ ಹೇಳ್ತಾರೆ, ಇಲ್ಲ ತಪ್ಪು ನಿಮ್ಮದಿರುತ್ತಾ ಅಥವಾ ನಿಮ್ಮ ಗಂಡಂದಿರುತ್ತಾ ಅದನ್ನ ತಿಳಿಸಿ ಹೇಳ್ತಾರೆ, ಅಥವಾ ಗಂಡ ಯಾವ ಪರಿಸ್ಥಿತಿಲಿದ್ದು ನಿಮ್ಗೆ ಈ ರೀತಿ ಹೇಳಿರ್ಬೋದು, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿ ಒಂದ್ ರೀತಿ ಆ ಒಂದು ಪರಿಸ್ಥಿತಿ ಏನಿರುತ್ತೆ ಆ ಸಿಚುಯೇಷನ್ನ ಸಾಲ್ವ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅಥವಾ ನಿಮ್ಮ ಸರಿಸಮಾನವಾದವ್ರನ್ನೇ ನೀವು ಫ್ರೆಂಡ್ ಮಾಡ್ಕೋತೀರಾ ಅಂದ್ರೆ ನಿಮ್ಮ ಮನೆಯ ಪರಿಸ್ಥಿತಿನೋ, ಅವರ ಮನೆ ಪರಿಸ್ಥಿತಿನೋ, ನಿಮ್ಮ ಯಜಮಾನ್ರ ಕೆಲಸ ಏನಿರುತ್ತೆ, ಅವ್ರ ಯಜಮಾನ್ರ ಕೆಲಸ ಏನಿರುತ್ತೆ, ಅಥವಾ ನೀವು ಕೆಲ್ಸಕ್ಕೆ ಹೋಗ್ತೀರಾ ಹೌಸ್ ವೈಫ್ ಆಗಿದ್ದೀರಾ, ಅವರು ಕೆಲ್ಸಕ್ಕೆ ಹೋಗ್ತಾರಾ ಹೌಸ್ ವೈಫ್ ಆಗಿದ್ದಾರಾ, ಇದನ್ನ ನೋಡ್ಕೊಳ್ಳಿ ಮೊದ್ಲಿಂದಾಗಿ. ನಿಮ್ಮ ಮನೆ ಸಂಪಾದನೆ ಹೇಗಿರುತ್ತೆ, ಅವ್ರ ಮನೆ ಸಂಪಾದನೆ ಹೇಗಿರುತ್ತೆ, ಇದನ್ನ ನೋಡ್ಕೊಂಡು ನೀವು ಜೀವನ ನಡೆಸ್ಬೇಕು. ಅವ್ರೇನೋ ಅಟ್ಟ ಹತ್ತುತ್ತಾರೆ ಅಂತ ಹೇಳಿ ನೀವು ಬೆಟ್ಟ ಹತ್ತಕ್ ಹೋಗ್ಬಾರ್ದು, ತುಂಬಾ ಕಷ್ಟ ಆಗತ್ತೆ. ಇದೆಲ್ಲ ತುಂಬಾ ಜನ ಮಾಡೋ ತಪ್ಪೆಲ್ಲ ಇದೇನೆ. ನಾಲ್ಕು ಜನರ ಸರಿಸಮವಾಗಿ ನಾವು ಬೆಳಿಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ಮಕ್ಳಿಗೊಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕು, ಗಂಡ ಹೆಚ್ಚೆಚ್ಚು ಸಂಪಾದನೆ ಮಾಡ್ಬೇಕು ಅಂತ ಆಸೆ ಪಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದ್ರೆ ಅದಕ್ಕೆ ಅಂತ ಟೈಮ್ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಆ ಥರ ಪಟ್ಟು ಯಾವುದೇ ರೀತಿ ಎಡವಟ್ಟುಗಳನ್ನ ಮಾಡ್ಕೊಳಕ್ ಹೋಗ್ಬಾರ್ದು. ಯಾವಾಗ್ಲೂ ಅಷ್ಟೇ ಅಲ್ವಾ, ನಾವು ಒಂದೊಂದೇ ಮೆಟ್ಲನ್ನ ಹತ್ತಿದ್ರೆ ಮಾತ್ರನೇ ಪೂರ್ತಿ ಮೆಟ್ಲು ಹತ್ತಿ ನಾವು ಮೇಲೋಗಿ ನಿಂತ್ಕೊಳ್ಳೋಕ್ ಸಾಧ್ಯ. ಒಂದೇ ಸಲಕ್ಕೆ ಮೇಲ್ಗಡೆ ಸ್ಟೆಪ್ ಹತ್ತಿ ಹೋಗಿ ನಿಂತ್ಕೋತೀವಿ ಅಂದ್ರೆ ಅದು ಸಾಧ್ಯ ಆಗತ್ತಾ? ಜೀವನನೂ ಹಾಗೆ, ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ತಾ ಇರ್ಬೇಕು. ಅಲ್ಲಿ ಬರೋ ಅಂತ ಸುಖ ದುಃಖ ಎಲ್ಲನೂ ಕೂಡ ನಿಭಾಯಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗ್ಬೇಕು. ಹಿಂದಿನ ಕಾಲದಲ್ಲಿ ಹೇಗಿತ್ತು ನೋಡಿ, ಗಂಡ ಹೊರಗಡೆ ದುಡಿದು ಮನೆಗೆ ತಂದು ಹಾಕೋರು, ಹೆಂಡತಿ ಮನೆಯಲ್ಲಿ ಮಕ್ಕಳನ್ನ ಮನೆಯವರನ್ನ ನೋಡ್ಕೊಂಡು ಅವರ ಅವಶ್ಯಕತೆಗಳನ್ನ ಪೂರೈಸ್ಕೊಂಡು ಮನೇಲಿ ಇರ್ತಾ ಇದ್ರು. ಅವರೆಲ್ಲ ನೆಮ್ಮದಿಯಾಗಿ ಆರೋಗ್ಯವಾಗಿ ಸುಖ ಸಂತೋಷವಾಗೇ ಇರ್ತಾ ಇದ್ರು. ಮನೇಲಿ ತುಂಬಾ ಜನ ಇರ್ತಾ ಇದ್ರು. ಅವ್ರಿಗೆ ಬೇರೆ ರೀತಿ ಯೋಚನೆ ಮಾಡೋದಕ್ಕೆ ಸಮಯನೇ ಇರ್ತಿರ್ಲಿಲ್ಲ. ಅಷ್ಟು ಜನರಿಗೆ ಅಡಿಗೆ ಮಾಡೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಇದರಲ್ಲೇ ಅವ್ರ ಸಮಯ ಕಳೆದೋಗ್ತಾ ಇತ್ತು. ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಇರೋರು ಮತ್ತೆ ಮನೆ ತುಂಬಾ ಮಕ್ಕಳನ್ನು ಕೂಡ ಹೆರ್ತಾ ಇದ್ರು. ಈಗಿನ ಕಾಲದಲ್ಲಿ ಇಂಡಿವಿಜುವಲ್ ಲೈಫ್ ಇರುತ್ತೆ, ಅವರೆಲ್ಲರೂ ಸಪ್ರೇಟ್ ಆಗಿರ್ತಾರೆ, ನಮ್ಗೆ ಪ್ರೈವಸಿ ಬೇಕು ಅಂತ ಹೇಳ್ತಾರೆ. ಆದ್ರೂ ಕೂಡ ಮಕ್ಕಳಾಗದೇ ಕಷ್ಟ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು. ಈ ತರ ಇವಾಗಿನ ಸಿಚುಯೇಷನ್ ಇರೋದು. ಆಗ್ಲೂ ಕೂಡ ಗಂಡ ತಪ್ಪು ಮಾಡ್ತಾ ಇದ್ರು, ಕುಡಿತಾ ಇದ್ರು, ಜೂಜಾಡ್ತಾ ಇದ್ರು, ಕೆಟ್ಟ ಸಹವಾಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಯಾವುದೇ ವಿಚಾರ ಮನೆ ತನಕ ಬರ್ದೇ ಇರೋ ಹಾಗೆ ನೋಡ್ಕೋತಾ ಇದ್ರು. ಹೆಂಡತಿ ಹೇಗಿರ್ತಾ ಇದ್ರು ಅಂದ್ರೆ ಕಂಡು ಕಾಣದಾಗೆ ಇರ್ತಾ ಇದ್ರು. ಯಾಕಂದ್ರೆ ಹೊರಗಡೆ ಅದು ಗಂಡಸರ ಸಮಾಚಾರ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಅವರು ಕಂಡು ಕಾಣದಾಗೆ ಇರ್ತಾ ಇದ್ರು. ಕೆಲವೊಂದು ವಿಚಾರದಲ್ಲಿ ನಾವು ಹಾಗೆ ಇರ್ಬೇಕು. ಕೇಳಿದ್ರು ಕೇಳದೇ ಇರೋ ಹಾಗಿರ್ಬೇಕು, ನೋಡಿದ್ರು ನೋಡದೇ ಇರೋ ಹಾಗಿರ್ಬೇಕು ಕೆಲವೊಂದು ವಿಚಾರ. ಆದ್ರೆ ಇದೆಲ್ಲ ಅತಿರೇಕ ಅನ್ನಿಸ್ದಾಗ ಕೇಳ್ಬೇಕು, ಅದನ್ನೆಲ್ಲ ಹಾಗೆ ಬಿಡ್ಬೇಕು ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಂದು ವಿಚಾರ ಸಣ್ಣ ಪುಟ್ಟ ತಪ್ಪು ಯಾರ್ ಮಾಡಲ್ಲ ರೀ, ಹೆಂಗಸರು ಮಾಡ್ತಾರೆ, ಗಂಡಸರು ಮಾಡ್ತಾರೆ. ಇದರಲ್ಲಿ ಹೆಣ್ಮಕ್ಳು ಮಾತ್ರ ತುಂಬಾ ಒಳ್ಳೆಯವರಾಗಿರ್ತಾರೆ ಅಂತ ನಾನು ಹೇಳೋದಿಲ್ಲ. ನಿಮ್ಮ ನಿಮ್ಮ ಮನಸ್ಸಾಕ್ಷಿಗೆ ಗೊತ್ತಿರತ್ತೆ ಯಾರೆಲ್ಲ ತಪ್ಪು ಮಾಡ್ತಾರೆ ಅಂತ ಹೇಳಿ. ಗಂಡ ಎಲ್ಲಾ ರೀತಿ ಅನುಕೂಲ ಮಾಡ್ಕೊಟ್ರುನು, ತುಂಬಾ ಪ್ರೀತಿಯಿಂದಾನೇ ನೋಡ್ಕೊಂಡ್ರುನು, ಕೆಲಸದ ಮೇಲೆ ಅವರು ಬೇರೆ ಊರಲ್ಲಿದ್ರೆ ಎಷ್ಟೋ ಜನ ಹೆಣ್ಮಕ್ಳು ತಪ್ಪು ಮಾಡೋದೇ ಇಲ್ವಾ? ಯೋಚನೆ ಮಾಡಿ. ಮನೇಲಿ ಗಂಡನ್ಗೂ ಕೂಡ ಗೊತ್ತಿಲ್ಲದ ಹಾಗೆ ದುಡ್ಡಿನ ವ್ಯವಹಾರಗಳನ್ನ ಮಾಡೋದು, ಬೇರೆಯವ್ರಿಗೆ ಸಾಲ ಇಸ್ಕೊಟ್ಟು ಸಿಕ್ ಹಾಕೊಳ್ಳೋದು, ಈ ತರದೆಲ್ಲ ಮಾಡ್ಕೊಂಡು ಜೀವನನೇ ಗೊಂದಲ ಮಾಡ್ಕೊಂಡ್ಬಿಟ್ಟಿರ್ತೀರ. ಇಷ್ಟೆಲ್ಲಾ ಟೆನ್ಷನ್ ಇರುವಾಗ ಇನ್ನು ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇರ್ಬೇಕು, ಪ್ರೀತಿ ವಿಶ್ವಾಸ ಇರ್ಬೇಕು ಅಂದ್ರೆ ಹೇಗಿರುತ್ತೆ? ಯಾವ ಗಂಡ ಹೆಂಡತಿ ಕೈ ಬಿಡ್ತಾನೋ ಅವನಿಗೆ ಲಕ್ಷ್ಮಿನೂ ಕೂಡ ಕೈ ಹಿಡಿಯೋದಿಲ್ಲ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹೆಂಡತಿನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೋ ಅಂಥವನು, ಹೆಂಡತಿ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋ ಅಂಥವನಿಗೆ ಲಕ್ಷ್ಮೀದೇವಿ ಯಾವತ್ತೂ ಕೈ ಬಿಡೋದಿಲ್ಲ. ಮೊದಲು ನಮ್ಮ ನಮ್ಮ ಜವಾಬ್ದಾರಿನ ತಿಳ್ಕೊಬೇಕು. ಒಬ್ಬರನ್ನ ಒಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮಾಡೋ ತಪ್ಪನ್ನ, ಅಂದ್ರೆ ಸಣ್ಣ ಪುಟ್ಟ ತಪ್ಪು ಎಲ್ಲರೂ ಮಾಡ್ತಾರೆ, ಅದು ಸಹಜನೇ. ಪ್ರತಿಯೊಂದು ತಪ್ಪಿಗೂ ಕೂಡ ಒಂದು ಕ್ಷಮೆ ಅನ್ನೋದು ಇದ್ದೇ ಇರುತ್ತೆ. ಕ್ಷಮಿಸ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ಬೇಕು. ಈ ರೀತಿ ಮನೋಭಾವನೆಗಳನ್ನ ನೀವು ಬೆಳೆಸ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ವ್ರತಗಳನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ ಕಣ್ರಿ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ನೋಡಿ, ನನ್ನ ಮಾತು ಸರಿನಾ ತಪ್ಪಾ ಅಂತ. ನಾನು ಹೇಳಿದ್ದೆ ಸರಿ, ನಂದೇ ನಡಿಬೇಕು, ನಾನು ಹೇಳ್ದಾಗೆ ಕೇಳ್ಬೇಕು ಅಂತ ತುಂಬಾ ಕಂಟ್ರೋಲ್ ಮಾಡೋದಿಕ್ ಹೋಗ್ಬಾರ್ದು. ಇಂಥ ಸ್ವಭಾವ ಏನಾದ್ರೂ ನಿಮ್ಮದಾಗಿದ್ರೆ ಮೊದಲು ಅದನ್ನ ಬದಲಾಯಿಸ್ಕೊಳ್ಳಿ. ಬನ್ನಿ ಈಗ ಮಾಘ ಮಾಸದಲ್ಲಿ ಮಾಡುವಂತ ಈ ವ್ರತದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಆಗ್ಲೇ ಹೇಳ್ದೆ, 29ನೇ ತಾರೀಕು ಅಮಾವಾಸ್ಯೆ ಮುಗಿಯುತ್ತೆ. ಅದಾದ್ಮೇಲಿಂದ ಮಾಘ ಮಾಸದ ವ್ರತನ ನೀವು ಮಾಡಬಹುದು. ಯಾವುದೇ ಭಾನುವಾರ ಮಂಗಳವಾರ ನೀವು ಈ ವ್ರತನ ಶುರು ಮಾಡಬಹುದು, ಅಥವಾ ರಥಸಪ್ತಮಿಯಿಂದ ಕೂಡ ಶುರು ಮಾಡಬಹುದು. ರಥಸಪ್ತಮಿ ಯಾವತ್ತು ಯಾವ ದಿನ ಇರುತ್ತೆ ಅನ್ನೋದನ್ನ ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು, ತಲೆಗೆ ಸ್ನಾನ ಮಾಡ್ಬೇಕು. 12 ದಿನ ಕೂಡ ತಲೆಗೆ ಸ್ನಾನ ಮಾಡ್ಬೇಕು. ಹಾಗೇನೆ.
ಬಿಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡಬೇಕು. 12 ದಿನ ಕೂಡ ಹೀಗೆ ಮಾಡಬೇಕು. ಅರಿಶಿಣ, ಕುಂಕುಮ, ಒಂದು ತಾಮ್ರದ ಚೆಂಬಲ್ಲಿ ನೀರು, ಊದ್ಬತ್ತಿ, ಕರ್ಪೂರ ಇದಿಷ್ಟನ್ನು ಕೂಡ ತಗೊಂಡು ಹೋಗ್ಬೇಕು. ಹಾಗೆ ಒಂದು ಸ್ವಲ್ಪ ಯಾವುದಾದ್ರೂ ಹೂಗಳು, ಕೆಂಪು ಕಲ್ಸಕ್ಕರೆ ಮತ್ತೆ ಜೇನುತುಪ್ಪ. ಒಂದು ಜೇನುತುಪ್ಪದ ಬಾಟ್ಲನ್ನ ತೆಗೆದಿಟ್ಕೊಳ್ಳಿ. ಗ್ರಂಥಿಗೆ ಅಂಗಡಿಲಿ ಅಥವಾ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಒಳ್ಳೆ ಚೆನ್ನಾಗಿರುವಂಥ ಜೇನುತುಪ್ಪ ತಗೊಳ್ಳಿ. ಕೆಂಪು ಕಲ್ಸಕ್ಕರೆ ತಗೊಂಡು ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಳಿ. ನಿಮ್ಗೆ 12 ದಿನ ಕೂಡ ಪೂಜೆಗೆ ಬರುತ್ತೆ. ಎಕ್ಕದ ಗಿಡದ ಹತ್ರ ಹೋಗ್ಬೇಕು. ಬೆಳಗ್ಗೆನೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲು ಅಥವಾ ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ, ಅಂದ್ರೆ ಸುಮಾರು 6 ಗಂಟೆಯಿಂದ 7 ಗಂಟೆ ಒಳಗಾಗಿ ಈ ಪೂಜೆನ ನೀವು ಮಾಡ್ಕೋಬೇಕು. ತುಂಬಾ ಒಳ್ಳೆ ಫಲ ಕೊಡುವಂತ ಪೂಜೆ ಇದು. ಎಕ್ಕದ ಗಿಡಕ್ಕೆ ಪೂಜೆ ಮಾಡಬೇಕು. ಬಿಳಿ ಎಕ್ಕದ ಗಿಡಕ್ಕೆ ಬೆಳಗ್ಗೆನೆ ಮಾಡಬೇಕು. ಈ ಮಾಘ ಮಾಸದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲ ತಂದುಕೊಡುತ್ತೆ. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಈ ಪೂಜಾ ಸಾಮಗ್ರಿಗಳನ್ನ ನೀವು ಸಿದ್ಧ ಮಾಡಿಟ್ಕೊಂಡು ಬಿಳಿ ಎಕ್ಕದ ಗಿಡದ ಹತ್ರ ಹೋಗಿ ಮೊದಲು ತಾಮ್ರದ ಚೆಂಬಲ್ಲಿ ಇರುವಂತ ನೀರನ್ನ ಗಿಡಕ್ಕೆ ಹಾಕ್ಬೇಕು. ಗಿಡದ ಬುಡಕ್ಕೆ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಹೂಗಳನ್ನ ಇಟ್ಟು ತುಪ್ಪದ ಬತ್ತಿಗಳನ್ನ ಕೂಡ ನೀವು ತಗೊಂಡು ಹೋಗ್ಬೇಕು. ಒಂದು ಮಣ್ಣಿನ ದೀಪ, ಅದ್ರ ಮೇಲೆ 2 ತುಪ್ಪದ ಬತ್ತಿಗಳನ್ನ ಇಟ್ಟು ದೀಪ ಹಚ್ಚಿ ಆ ಬುಡಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತೆ ಸ್ವಲ್ಪ ಕೆಂಪು ಕಲ್ ಸಕ್ಕರೆನ ಹಾಕಿ ಪೂಜೆ ಮಾಡಿ ಮೊದಲು ಗಣಪತಿ ಮಂತ್ರ ಹೇಳ್ಕೋಬೇಕು. ಆಮೇಲೆ ಸೂರ್ಯನ ದ್ವಾದಶ ನಾಮ ಸ್ತೋತ್ರ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಅದು ದ್ವಾದಶ ನಾಮ ಸ್ತೋತ್ರ ಯಾವುದು ಅನ್ನೋದನ್ನ ನೀವು ಅದನ್ನ ಬರ್ದಿಟ್ಕೊಳ್ಳಿ. ನೋಡ್ಕೊಂಡು 12 ಪ್ರದಕ್ಷಿಣೆಯನ್ನ ಹಾಕ್ತಾ ಈ ಮಂತ್ರನ 12 ಸಲ ಹೇಳ್ಬೇಕು. 12 ದಿನ 12 ಪ್ರದಕ್ಷಿಣೆ 12 ಸಲ ಈ ಒಂದು ಸೂರ್ಯನ ದ್ವಾದಶ ನಾಮ ಸ್ತೋತ್ರವನ್ನ ಹೇಳ್ಬೇಕು. ತುಂಬಾ ಒಳ್ಳೇದು. ಹಾಗೇನೆ ವ್ರತ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆದಷ್ಟು ಮನೇಲಿ ಹೆಣ್ಮಕ್ಳು ಸಮಾಧಾನವಾಗಿರ್ಬೇಕು. ಇನ್ನೂ ಸಾಕಷ್ಟು ಸಮಯ ಇದೆ, ಹಾಗಾಗಿ ಎಲ್ಲಾ ರೀತಿ ಸಿದ್ಧತೆನ ಮಾಡ್ಕೊಳ್ಳಿ. ಈ ಒಂದು ವ್ರತಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?